ಜಟಾಟವಿ ಗಲಜ್ಜಲ ಪ್ರವಾಹ ಪಾವಿತಸ್ಥಲೆ ಕಲೇವಲಂಬ್ಯ ಲಂಬಿತ.
ಮಾಟ ಮಂತ್ರಕ್ಕೆ ಇಲ್ಲಿದೆ ರಾಮಬಾಣ. ಶ್ರೀ ಚಾಮುಂಡೇಶ್ವರಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ಕ್ಷೇತ್ರಕ್ಕೆ ನೀವು ಒಮ್ಮೆ ಬಂದರೆ ನಿಮ್ಮ ಕಷ್ಟಕ್ಕೆ ಶತಸಿದ್ಧ ಪರಿಹಾರ.
ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ.
ಇಲ್ಲಿ ಪವಾಡ ಅಂದರೆ ಬಸಪ್ಪನ ಪವಾಡ ಅಂದರೆ ಭಾಳ ಮುಖ್ಯ ಇಲ್ಲಿ. ಯಾಕೆಂದರೆ ಇಲ್ಲಿ ಅಮ್ಮನವರು ಭಾಳ ಸತ್ಯವಾಗಿ ಬಂದಂಥ ಕ ಭಕ್ತಾದಿಗಳಿಗೆ ಕಷ್ಟಗಳನ್ನ ಪರಿಹಾರ ಮಾಡುವಂಥ ಆ ತಾಯಿ ಬಸಪ್ಪ. ಎಲ್ಲೇ ಹೋದ್ರೂ ಏನೇ ಇದ್ರೂ ಅಲ್ಲಿ ಅವರ ಮನೆಗೆ ಕರ್ಕೊಂಡು ಹೋಗ್ತಾರೆ ಭಕ್ತಾದಿಗಳು. ಅವ್ರಿಗೇನೇ ಸಮಸ್ಯೆ ಇದ್ರೂ ಬಗೆಹರಿಸುತ್ತೆ. ಅದೊಂದಾಯಿತು. ಇಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆಲಿ ಪೂಜೆ. ಮತ್ತು ಯಾರಿಗೆ ಎಷ್ಟು ಏನೇ ಕಷ್ಟ ಇದ್ರೂ ಅವರು ಐದು ವಾರಗಳಲ್ಲಿ ಬಂದು ಅವ್ರ ಕಡೆಯಿಂದನೇ ಕಾಯ್ತಿರಬೇಕು. ಇಲ್ಲಿ ನಾವೇನು ಕೊಡಲ್ಲ, ಅವರೇ ತಂದು ಇಲ್ಲಿ ಪೂಜೆ ಮಾಡಿಸಿ ಕಟ್ಬಿಟ್ಟು ಹೋಗ್ಬೇಕು ಐದು ವಾರ. ಅದು ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಇಲ್ಲಿ ಕ ಶ್ರೀಚಕ್ರದ ನೀರು ಎಷ್ಟೇ ಅವ್ರಿಗೆ ತುಂಬ ಕಷ್ಟ ಇದ್ದರೆ ಶ್ರೀ ಶ್ರೀಚಕ್ರದ ನೀರನ್ನ ಭಾನುವಾರ ಟೈಮು ರಾವು ಕಾಲದಲ್ಲಿ ಹನ್ನೆರಡುವರೆ ಟೈಮಲ್ಲಿ ಹಾಕ್ತೀವಿ. ಅದು ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ಬಂದಂಥ ಭಕ್ತಾದಿಗಳು ತುಂಬ ಇದ್ದಾರೆ. ಇಲ್ಲಿ ನಾವು ಸಹ ಇಲ್ಲಿ ಈ ದೇವಸ್ಥಾನದಲ್ಲೇ ಕೆಲಸ ಮಾಡ್ಕೊಂಡು ಇರೋದು ಹತ್ತು ಹದಿನೈದು ವರ್ಷದಿಂದ ಇದ್ದೀವಿ. ನಮ್ಗೆ ಯಾವ ಒಂದು ಕಷ್ಟನೂ ಇಲ್ಲ. ಈ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು, ಚೆನ್ನಾಗಿದ್ದೀವಿ. ಇಲ್ಲಿ ಮಾತ್ರ ತುಂಬ ಪವಿತ್ರವಾದಂಥ ತಾಯಿ, ಇಷ್ಟು ಹೇಳಬಲ್ಲೆ ನಾನು.
ದೊಡ್ಡಾಲ್ಮರದಿಂದ ಬಂದಿರೋದು. ನಿನ್ನೆ ಬಸಪ್ಪನ ಕರೆಸಿದ್ದು. ನಮ್ಗೆ ಯಾರೋ ಮ ಹೊಲದಲ್ಲಿ ಏನೋ ಮಾಡಿಸ್ಬಿಟ್ಟಿದ್ರು, ತೋರಿಸ್ತು. ಅದೇ ಜಾಗಕ್ಕೆ ಕರ್ಕೊಂಡೋಗಿ ತೋರಿಸಿ ನೀಟಾಗಿ ಇದು ಮಾಡಿಸ್ತು. ಇವತ್ತು ಬಂದು ಇದು ಮಾಡಿಸಿ ಅಂತ ಹೇಳಾರೆ, ಅದಕ್ಕೆ ಬಂದು ಮಾಡ್ತಾ ಇದ್ದೀವಿ.
ಪೂಜೆ ಮಾಡ್ಸೋದು.
ಇದೇ ಫಸ್ಟ್ ವರ್ಷ. ಒಟ್ಟಿನಲ್ಲಿ ಚೆನ್ನಾಗಿದೆ, ಪರವಾಗಿಲ್ಲ. ದೇವರು ಚೆನ್ನಾಗಿ ಮಾಡಿ ತೋರಿಸ್ತಾನೆ.
ಕರ್ಕೊಂಡೋಗಿ ಕ್ಲೀನಾಗಿ ಅವ್ರು ಏನು ಮಾಡಿಸಿದ್ರು ಅದನ್ನೆಲ್ಲ ತೋರಿಸಿತು.
ಅಲ್ಲೇ ತಗೊಂಡೋಗಿ ಜಾಗಕ್ಕೆ ತೋರಿಸ್ತು.
ಸರ್, ಇಲ್ಲಿ ಪವಾಡ ನಡೀತಿದೆ ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ? ಇಲ್ಲಿ ಜಾಗ ಇದೆ ಅಂತ ಹೆಂಗ್ ಗೊತ್ತಾಯ್ತು?
ಅದೇ ನಮ್ಮ ಪರಿಚಯದ ಸಂಬಂಧದವರು ಒಬ್ಬರು ಕರ್ಕೊಂಡು ಹೇಳಿದ್ರು, ಈ ಥರ ಕರೆಸಿದ್ರು.
ನಮ್ಮ ಮನೆ ಹತ್ರ ಇರೋರು ಗೊತ್ತು, ಅವರು ಹೇಳಿ ಕರ್ಸ್ಕೊ ಕರ್
ಅವರಿಂದ ನಮ್ಮ ಮುಖಾಂತರ ನಾವು ಬಂದಿದೆ. ಒಟ್ಟಿನಲ್ಲಿ ಚೆನ್ನಾಗಿದೆ, ಒಳ್ಳೇದಾಯಿತು.
ಒಳ್ಳೇದಾಯ್ತು ಅಲ್ಲಿ ಹೋಗಿದ್ಕೆ ಅಂದ್ಬಿಟ್ಟು ಕರ್ಸಿದ್ರು.
ಹೌದಾ? ನಿಮ್ಗೆ ಒಳ್ಳೇದಾಗುತ್ತೆ ಅನ್ಸುತ್ತಾ?
ಹಾಂ, ಹೇಳ್ತೀವಲ್ಲ, ನಿನ್ನೆ ಕರ್ಕೊಂಡೋಗಿ ತೋರಿಸಿ, ಅಲ್ಲೇ ಸ್ಪಾಟ್ಗೆ ಕರ್ಕೊಂಡೋಗಿ ತೋರಿಸ್ತು.
ಹ್ಞೂ ಅಪ್ಪ.
ಬಸಪ್ಪನ ಕರ್ಕೊಂಡು ಹೋಗ್ತಾರೆ.
ಹಾಂ, ಕರ್ಕೊಂಡೋಗಿದ್ದು.
ನಾವು ಬ್ಯಾಲಾಳಿಂದ ಬಂದಿರೋದು, ಗೌರಮ್ಮ ಅಂತ.
ಗೌರಮ್ಮ.
ತುಂಬ ಹುಷಾರಿರಲಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ಬಂದಮೇಲೆ ಚೆನ್ನಾಗಿದೆ.
ಎಷ್ಟು ವಾರದಿಂದ ಬರ್ತಿದ್ದೀರಾ ಇಲ್ಲಿಗೆ?
ಎರಡು ವಾರದಿಂದ.
ಎರಡು ವಾರದಿಂದ.
ಹ್ಞೂ,
ಇಲ್ಲಿನ ಕ್ಷೇತ್ರದ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಒಳ್ಳೆಯದಾಗಿದೆ ನಮಗೆ.
ಹಾಂ.
ಇವಾಗ ಎರಡನೇ ವಾರಕ್ಕೆ ಸ್ವಲ್ಪ ಓಡಾಡ್ತೀನಿ. ಓಡಾಡೋಕ್ಕೆ ಆಯ್ತಿರ್ಲಿಲ್ಲ ನನಗೆ, ತುಂಬ ಕಾಲು ನೋವು, ಎದ್ದು ಕೂತ್ಕೊಳ್ಳೋಕ್ಕೂ ಆಯ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಹಾಸ್ಪಿಟ್ಲೆಲ್ಲ ತೋರಿಸಿದ್ವಿ, ಎಲ್ಲ ನಾರ್ಮಲ್ ಬಂದಿತ್ತು, ಏನು ಪರಿಹಾರ ಆಗಿಲ್ಲ. ಇಲ್ಲಿ ಬಂದಮೇಲೆ ಪರಿಹಾರ ಆಯಿತು, ಚೆನ್ನಾಗಿದ್ದೀವಿ.
ನಿಮಗೆ ಇಲ್ಲಿ ಈ ಕ್ಷೇತ್ರದ ಬಗ್ಗೆ ತಿಳಿಸ್ಕೊಟ್ಟವ್ರು ಯಾರು?
ಇವರು ಹೇಳಿದ್ದು, ಇವರು.
ಇವರೇನಾ?
ಹ್ಞೂ.
ಸರ್, ನಿಮ್ಮ ಹೆಸರು?
ರಾಮಣ್ಣ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಂಜುನಾಥ.
ಹೌದಾ ಸರ್, ಇಲ್ಲಿ ನೀವು ಬಂದಿರೋದು ಏನಾದರೂ ಪವಾಡ ಏನಾದರೂ ನಿಮಗೂ ನಡೆದಿದೆಯಾ ಲೈಫಲ್ಲಿ?
ಆ ತಾಯಿ ಪವಾಡಲ್ಲ, ಆ ತಾಯಿ ಬಂದವ್ರಿಗೆ ಎಲ್ಲ ಒಳ್ಳೇದಾಗಿದೆ.
ಹೌದಾ?
ನಮ್ಮ ಲೈಫೇ ಅಂತ ಚೇಂಜ್ ಆಗಿದೆ. ಆ ತಾಯಿ ಬಗ್ಗೆ ಯಾರು ಇದು ಮಾಡಂಗಿಲ್ಲ, ಎಲ್ಲರಿಗೂ ಹೇಳೋಷ್ಟೇ. ಆ ತಾಯಿ ಬಂದು ದರ್ಶನ ಮಾಡಿ, ಆ ತಾಯಿ ದರ್ಶನ ತಗೊಂಡ್ರೆ ಎಲ್ಲ ಅನುಕೂಲ ಆಗುತ್ತೆ.
ನಿಮ್ಗೇನು ಸಮಸ್ಯೆ ಆಗಿತ್ತು ಸರ್?
ನನ್ನ ಸಮಸ್ಯೆ ಅಂದರೆ ಬೇರೆ ಎಲ್ಲ ಇತ್ತು ಸಮಸ್ಯೆ, ಎಲ್ಲ ಸಾಲ್ವ್ ಆಯಿತು.
ಹ್ಞೂ.
ಎಲ್ಲ ಒಂದೊಂದೇ ಒಂದೊಂದೇ ಸಾಲ್ವ್ ಆಯಿತು. ಆ ತಾಯಿ ನಂಬಿ ಬಂದು ಮಾತ್ರ ಎಲ್ಲ ಸಾಲ್ವ್ ಆಗುತ್ತೆ.
ನಮ್ಮ ಜನಕ್ಕೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಜನಕ್ಕಂದ್ರೆ ಆ ತಾಯಿ ಬಂದು ಬೇಡ್ಕೊಂಡು ಎಲ್ಲ ಏನೇ ಇದ್ದ ಕೆಲಸ ಯಾವುದೇ ಇರಲಿ, ಇಂಥದ್ದಂತಲ್ಲ, ಆ ತಾಯಿ ಬಂದು ಇದು ಮಾಡಿಕೊಂಡ್ರೆ ಖಂಡಿತ ಸಾಲ್ವ್ ಆಗುತ್ತೆ.
ಸರಿ,
ನಾನು ಸುಮಾರು ವರ್ಷದಿಂದ ಆ ನನ್ನ ತಾಯಿ ನಂಬಿ ಬರ್ತಾ ಇದ್ದೀನಿ. ಇದುವರೆಗೂ ನನ್ನ ಕಾಯಿ ತಾಯಿ ಕೈ ಬಿಟ್ಟು ಇವತ್ತು ಅಷ್ಟೇ ನಾನು ಆ ತಾಯಿ ನಾನು ಹೋಗ್ಬೇಕು ಅನ್ಸಿರಲಿಲ್ಲ. ನನ್ಗೆ ಇತ್ತಿದ್ದಂಗೆ ನನ್ನ ತಾಯಿ ಅಷ್ಟೇ ಹೊರಡಬೇಕು, ನನ್ನ ಅಮ್ಮನ ದರ್ಶನ ಮಾಡಬೇಕು ಅಷ್ಟೇ ಹೊರಟಿದ್ದೀನಿ. ಆ ತಾಯಿಗೆಲ್ಲ ಇಷ್ಟಪಡ ಆ ತಾಯಿ ಎಲ್ಲ ಕೆಲಸ ಅಷ್ಟೇ ಬಂದು ಆ ತಾಯಿ ದರ್ಶನ ಮಾಡಲಿ, ಆ ತಾಯಿಗೆಲ್ಲ ಇದಾಗಲಿ.
ಓಕೆ, thank you.
Okay.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು ಇವತ್ತು?
ನಾವು ದೊಡ್ಡಾಲ್ಮರದ ಹತ್ರ ಕೂಡ್ಸಿದಿನ ಪಾಳ್ಯ ಅಂತ ಅಲ್ಲಿಂದ ಬಂದಿದ್ದೀವಿ. ನಮ್ಮ ಹೆಸರು ಸುಶೀಲಾ ಅಂತ. ನಮ್ಮ ಯಜಮಾನ್ರಿಗೆ ತುಂಬ ಹುಷಾರಿರಲಿಲ್ಲ. ನಾವು ಸಾಕಷ್ಟು ಹಾಸ್ಪಿಟ್ಲು ಮತ್ತು ದೇವಸ್ಥಾನಗಳು ಎಲ್ಲ ಕಡೆನೂ ಸುತ್ತಾಗಿ ಹೊಡೆದಿದ್ದು, ಎಲ್ಲೂ ಕಮ್ಮಿ ಆಗಿರಲಿಲ್ಲ. ಇಲ್ಲಿ ಅಮ್ಮ ಈ ಥರ ಅಂತ ನಮಗೆ ನಮ್ಮ ಪಕ್ಕದೂರವರು ರಾಜಣ್ಣ ಅನ್ನೋರು ಹೇಳಿದ್ರು. ನಾವಿಲ್ಲಿಗೆ ಬಂದು ಬಸವಣ್ಣನ ಪಾದ ಕೇಳಿ, ಚಾಮುಂಡೇಶ್ವರಿ ಅಮ್ಮನ ಪ್ರಸಾದ ಕೇಳಿ ಇಲ್ಲಿಗೆ ಬಂದು ಹೋದ್ಮೇಲೆ ಸ್ವಲ್ಪ ಕಮ್ಮಿ ಆಯಿತು. ನಾವು ಬಸವಣ್ಣನ ಮನೆ ಕರ್ಕೊಂಡೋದ್ವಿ. ಅಲ್ಲಿ ನಮ್ಗೆ ಯಾರೋ ಕೆಡುಕು ಮಾಡಿ ನಮ್ಮ ಭೂಮಿನಲ್ಲಿ ಊತಾಕಿದ್ರು. ಅದನ್ನೆಲ್ಲ ತೆಗೆದು ಕ್ಲಿಯರ್ ಮಾಡಿದ್ಮೇಲೆ ಇವಾಗೆಲ್ಲ ತುಂಬ ಚೆನ್ನಾಗಿ ಮೇಲಾಗೈತೆ, ಓಡಾಡ್ಬೋದು, ಕಾಲು ನೋವೆಲ್ಲ ಏನೂ ಇಲ್ಲ, ತುಂಬ ಒಳ್ಳೇದಾಗಿದೆ. ನಮಗೆ ಖುಷಿ ಆಯಿತು. ಅಮ್ಮನ ಪವಾಡ ತುಂಬಾ ಇದೆ. ನಮ್ಮ ಬಸಪ್ಪಂದು ಅಷ್ಟೇ, ಪಾದ ಕೊಟ್ಟರೆ ತುಂಬ ಒಳ್ಳೇದಾಗುತ್ತೆ. ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಅವರ ಕಷ್ಟನ ಪರಿಹಾರ ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದಾ, ಓಕೆ. ಎಷ್ಟು ವರ್ಷದಿಂದ ಬರ್ತಿದ್ದೀರಾ ನೀವು ಇಲ್ಲಿಗೆ?
ನಾವು ಸುಮಾರು ಒಂದು ಎರಡು ತಿಂಗಳಿಂದ ಮಾತ್ರ ಬರ್ತಾ ಇದ್ದೀವಿ. ಈಗ ಹತ್ತು ವರ್ಷದಿಂದನೂ ಇಲ್ಲಿ ಅಮ್ಮ ನೆಲೆಸಿದ್ದಾಳೆ. ನಮಗೆ ಗೊತ್ತಿಲ್ಲ, ನಮ್ಗೆ ಎರಡು ತಿಂಗಳು ಮುಂಚೆಯಿಂದ ಗೊತ್ತಾಯಿತು. ಆವಾಗಿಂದ ನಾವು ಬರ್ತಾ ಇದ್ದೀವಿ ಇಲ್ಲಿ.
ನಿಮ್ಗೆಲ್ಲ ಒಳ್ಳೇದಾಗಿದೆ ಅಮ್ಮ?
ಹಾಂ, ಒಳ್ಳೇದಾಗಿದೆ, ತುಂಬ ಒಳ್ಳೇದಾಗಿದೆ. ಈಗ ಚಾಮುಂಡೇಶ್ವರಿ ಸ್ಟ್ಯಾಚು ಇಪ್ಪತ್ತೈದು ಅಡಿದು ಓಪನಿಂಗ್ ಆಯಿತು, ಒಂದು ಇಪ್ಪತ್ತು ದಿನ ಆಯಿತು. ಅವಾಗೂ ಬಂದಿದ್ದು ನಾವು. ತುಂಬ ಚೆನ್ನಾಗಿ ಇಲ್ಲಿಗೆ ಬಂದಮೇಲೆ ನಮಗೆಲ್ಲ ಒಳ್ಳೇದಾಗಿದೆ.
ಇಲ್ಲಿಗೆ ಯಾರ್ಯಾರು ಬಂದಿದ್ದೀರಮ್ಮ?
ನಾವು ನಮ್ಮ ಯಜಮಾನ್ರು ಬಂದವ್ರೆ, ನಮ್ಮ ಭಾವರು ಬಂದಿದ್ದಾರೆ, ಮತ್ತು ನಮ್ಮ ಸ್ನೇಹಿತರು. ನಾವು ಹೇಳಿದ್ದು ನಮ್ಗೆ ಒಳ್ಳೇದಾಯ್ತು ಅಂತ, ಅವರು ಕೂಡ ಇವತ್ತೆಲ್ಲ ಬಂದಿದ್ದಾರೆ ಇಲ್ಲಿಗೆ.
ಹಾಂ. ಅಮ್ಮ, ನಿಮ್ಮ ಹೆಸರು?
ಗುಣಶೀಲ, ಗವಿನಾಗಮಂಗ್ಲ.
ಎಲ್ಲಿಂದ ಬಂದಿದ್ದೀರಾ? ಹೌದಾ?
ಹಾಂ,
ಆ, ಇಲ್ಲಿ ನೀವು ಎಷ್ಟು ವಾರದಿಂದ ಬರ್ತಿದ್ದೀರಾ?
ಅಲ್ಲೇ ಎರಡು ವರ್ಷ ಆಯಿತು.
ಎರಡು ವರ್ಷ ಆಯಿತು.
ಹಾಂ
ನೀವು ಈ ಸ್ಥಳದ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ ಹೇಳೋದಕ್ಕೆ ಏನಾದರೂ?
ಹಾಂ. ಏನಂದರೆ ಈ ತಾಯಿ ತುಂಬ ಪವರ್ಫುಲ್ಲು ಅಮ್ಮ. ಈ ಬಸಪ್ಪ ಬಲಗಾಲ್ ಕೊಟ್ಟರೆ ಯಾವುದು ಎಲ್ಲ ಸಕ್ಸಸ್ ಆಗುತ್ತೆ. ಆಮೇಲೆ ಇಲ್ಲಿ ಬಂದು ಐದು ವಾರ ಐದು ಕಾಯಿ ಕಟ್ಟಿದ್ರೆ ತುಂಬ ಒಳ್ಳೇದಾಗುತ್ತೆ. ನಮ್ಮ ಕೆಲಸಗಳೆಲ್ಲ ಒಳ್ಳೇದಾಗಿದೆ.
ಅಮ್ಮ, ನೀವು ಬಂದಿರೋ ಕೆಲಸ ಎಲ್ಲ ಆಗಿದೆಯಾ?
ಆಗಿದೆ. ನಾವು ಬಂದಿರೋ ಕೆಲಸದಲ್ಲಿ ಅಮ್ಮ ಹೇಳಿರೋ ರೀತಿಲೇ ಹೇಳಿರೋ ಟೈಮ್ಗೇನೆ ಎಲ್ಲ ಒಳ್ಳೇದಾಗಿದೆ. ನಮ್ಮದು ಕೋರ್ಟ್ ಕೇಸ್ ಇತ್ತು, ಅದೆಲ್ಲ ಒಳ್ಳೇದಾಗಿದೆ. ನಮ್ಮದು ಯಾವುದು ಏನು ರೀತಿ ಯಾವ್ದು ರೀತಿನೂ ತೊಂದರೆ ಆಗಿಲ್ಲ, ಒಳ್ಳೇದಾಗಿದೆ. ಹ್ಞೂ
ಇಲ್ಲಿ ಮಾಟ ಮಂತ್ರಗಳಾಗ್ಲಿ ಇನ್ನೊಂದಾಗ್ಲಿ ಏನೇ ಇದ್ರೂ ತೆಗಿತಾರೆ ಅಂತ ಕೇಳ್ಪಟ್ಟೆ, ನಿಜನಾ?
ಈ ಹಾಂ ಹ್ಞೂ ನಿಜ.
ಆ, ಮತ್ತೆ ಈ ಕ್ಷೇತ್ರದಲ್ಲಿ ಆ, ನಿಮ್ಗೆ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ದೀರಾ, ಯಾವ ರೀತಿ ಅಂತ ಹೇಳೋದಕ್ಕೆ?
ಹ್ಞೂ ಹ್ಞೂ ಐದು ಐದು ವಾರ ಬಂದು ಐದು ವಾರ ಬಂದು ಐದು ಕಾಯಿ ಕಟ್ಟಿ ಹೋದ್ರೆ ತುಂಬ ಒಳ್ಳೇದಾಗತ್ತೆ. ಹಾಂ ಹಾಂ
ಓಕೆ, ಇಲ್ಲಿ ನಾನು ಕೇಳ್ಪಟ್ಟೆ, ಆ, ಈ ಕ್ಷೇತ್ರದಲ್ಲಿ ಭಾನುವಾರ ಮತ್ತೆ ಮಂಗಳವಾರ ಏನೋ ಪ್ರಶ್ನೆ ಕೇಳಿದ್ರೆ ಅದು ನೆರವೇರುತ್ತೆ ಅನ್ನೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಕೇಳಿದ್ದೀವಿ ಕೇಳಿದ್ದೀವಿ, ನಿಜ ಆಗಿದೆ.
ನಿಜ?
ಅಮ್ಮ ಹಾಂ ಅಮ್ಮ ಹೇಳಿದಂಗೆ ನಿನ್ನೆ ನಾವೇನು ಅನ್ಕೊಂಡು ಇಲ್ಲಿ ಬಂದು ನಿಂತಿರ್ತೀವಿ, ನಾವಾಗಿ ನಾವೇನು ಕೇಳಾಗಿಲ್ಲ, ಅಮ್ಮನೇ ಬಂದು ಎಲ್ಲ ಹೇಳ್ತಾರೆ. ಆ ಬಂದು ಕೇಳಿದಾಗ ನಮ್ಮ ಕಷ್ಟ ಏನು ಅಂತ ಅಮ್ಮ ಹೇಳ್ತಾರೆ, ಅದಕ್ಕೆ ಈ ಥರ ಮಾಡಿ ಅಂತ ಹೇಳ್ತಾರೆ, ಅದು ಸಕ್ಸಸ್ ಆಗಿದೆ. ಹ್ಞೂ.
ಓಕೆ.
ಪ್ರಾಬ್ಲಮ್ ನಮಗೆ ಆಗಿದೆ ಇದು, ಅದಕ್ಕೆ ನಾವು ಬಂದು ಇಲ್ಲಾದ್ಮೇಲೆ ಮೇಲಾಗಿದೆ ಚೆನ್ನಾಗಿ.
ಹ್ಮ್ ಸರಿ, ಆ, ನಿಮ್ಗೆ ಇಲ್ಲಿ ಪವಾಡಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂತಂದ್ರೆ ಇಲ್ಲಿ ಆ, ಶ್ರೀಚಕ್ರದ ನೀರು ಅಂತ ಏನೋ ಹಾಕ್ತಾರಲ್ವಾ ದೇವಿ ಮೇಲಿಂದು, ಸೊ ಅದ್ರದ್ದು
ಹಾಂ,
ತುಂಬ ಒಳ್ಳೇದಾಗುತ್ತೆ.
ಪವಾಡ ಏನಾದ್ರು ಹೇಳೋದಕ್ಕೆ ನಿಮ್ಗೆ?
ಅದು ಹಾಕ್ಸ್ಕೊಂಡ್ಮೇಲೆ.
ಅದು ಹಾಕಿಸ್ಕೊಂಡ್ಮೇಲೆ ಒಳ್ಳೇದಾಯ್ತದೆ ಅಂತ ಹೇಳವ್ರೆ, ಅದಕ್ಕೆ ಬಂದಿದ್ದೀವಿ ಇಲ್ಲಿ.
ಹ್ಮ್ ಹೌದಾ?
ಹ್ಞೂ,
ಆ, ಮತ್ತೆ ಇಲ್ಲಿ ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಸರ್ ನೀವು?
ನಾವೊಂದು ಎರಡು ಮೂರು ತಿಂಗಳಿಂದ ನಮ್ಗೆ ಯಾರೋ ಹೇಳಿದ್ರು ನಮ್ಮ ಫ್ರೆಂಡು, ಅವರಿಂದ ನಾವಿಲ್ಲಿಗೆ ಬಂದಿದ್ದು. ಹ್ಞೂ.
ಓಕೆ. ಸರ್, ನಿಮ್ಮ ಹೆಸರು?
ರಾಜಣ್ಣ ಅಂತ, ತಾವರೆಕೆರೆ ಪಕ್ಕ ಮಾದಾಪಟ್ಟಣ.
ಎಲ್ಲಿಂದ ಬಂದಿರೋದು?
ಸರ್, ಇದು ಪವಾಡ ಅಂತ ಹೇಳ್ಬಾರ್ದು ಅದನ್ನ. ನಾವು ಸುಮಾರು ಕಡೆ ಹೋಗಿ ನಮಗೇನೋ ಸಮಸ್ಯೆ ಆಗಿತ್ತು. ಸಮಸ್ಯೆ ಅಂದರೆ ಒಂದು ನಾಲ್ಕು ಲಕ್ಷದಿಂದ ಐದು ಲಕ್ಷ ಖರ್ಚು ಮಾಡಿದೆ. ನನಗೆ ಆರೋಗ್ಯನೇ ನಾನು ನಾಲ್ಕು ತಿಂಗಳು ಎದ್ದಿ ಅಂತ ಈಚೆಗೆ ಬಂದಿರಲ್ಲ. ಏ ನಮ್ಮಮ್ಮ ಯಾರೋ ಹೇಳಿದ್ರು ನಮಗೆ, ಹಿಂಗೆ ನಮ್ಮ ರಿಲೇಷನಲ್ಲಿ ಎಲ್ಲ ಒಂದ್ಸರಿ ಕೀಳ್ಸಿದ್ರು ಅಂತ ಹೇಳಿದ್ರು. ಅಲ್ಲಿ ಹೋಗಿ ಅವ್ರ ನಂಬರ್ ತಗೊಂಡು ನಾವು ಇಲ್ಲಿ ಬಂದೋ ಬಂದು ಬಂದು ಸಮಸ್ಯೆ ಇಲ್ಲಿ ನಿಂಬೆಹಣ್ಣು ಕೊಟ್ಟು ಅಮ್ಮ ಬಂದು ಮನೆಗೆ ಹೋಗೋಕ್ಕೆ ನನಗೆ ಆರೋಗ್ಯ ನಂಗೆ ಸ್ವಲ್ಪ ಗೆಲುವಾಯಿತು. ಆಮೇಲೆ ಟೈ ಟೈಮಿಂಗ್ ಸ್ಟ್ಯಾಂಡ್ರು ಗುರುವಾರ ಡೇಟ್ ಹಾಕೊಂಡು ಡೇಟ್ ಹಾಕೊಂಡು ಬಂತು ಬಸಪ್ಪ. ಬಸಪ್ಪ ಬಂದು ನಮಗೆಲ್ಲ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎಲ್ಲ ಬಗೆಹರಿಸಿದ್ರು. ಬಗೆಹರಿಸಿ ನಮಗೆ ಕುಟುಂಬಕ್ಕೆ ಒಳ್ಳೇದು ಮಾಡ್ತು. ನಾವು ಆಮೇಲೆ ನಾವು ಒಂದು ಹತ್ತು ಜನ ಕರ್ಕೊಂಬಂದು ಹತ್ತು ಜನಕ್ಕೂ ಒಳ್ಳೇದೇ ಆಯಿತು. ಹತ್ತು ಜನಕ್ಕೂ ಸ ಎಲ್ಲ ಒಳ್ಳೇದೇ ಆಯಿತು ಸಮಸ್ಯೆ.
ಸರ್, ಇಲ್ಲಿ ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಸರ್, ನಾವು ಇಲ್ಲಿಗೆ ಮೂರು ತಿಂಗಳಾಯ್ತು ಸರ್. ಮೂರು ತಿಂಗಳಿಂದ ಬರ್ತಾ ಇದ್ದೀವಿ. ಮೂರು ತಿಂಗಳಿಂದ ನಮ್ಮ ಕಡೆ ನಮ್ಮ ನಮ್ಮ ಕಡೆಯಿಂದನೇ ಸುಮಾರು ಜನ ಎಲ್ಲ ಒಳ್ಳೇದಾಯ್ತು ಅಂತಾರೆ ಹೊರತು ಎಲ್ಲ ಒಳ್ಳೇದಾಯ್ತು. ಈಗ ನಮ್ಮ ತಮ್ಮವ್ರು ಬಂದಿದ್ದಾರೆ, ಈಗ ನಮ್ಮ ಚಿಕ್ಕಪ್ಪವ್ರ ಮಗ ಅವರು ಇವತ್ತು ಸ್ಟಾರ್ಟಿಂಗ್ ಫಸ್ಟಿಂಗ್ ಬಂದಿದ್ದಾರೆ. ಹಿಂಗೆ ಬತ್ತನೇ ಅವರೇ, ಒಂದೊಂದು ವಾರದಿಂದ ಬತ್ತನೇ ಅವರೇ.
ನಮ್ಮ ಹೆಸರು ತಿಮ್ಮರಾಜ್ ಅಂತ.
ಈ ದೇವಸ್ಥಾನ ಬಗ್ಗೆ ಒಂದು ಎರಡು ಮಾತು ಹೇಳಿ ಸರ್.
ಸೊ ಈ ದೇವಸ್ಥಾನ ಬಗ್ಗೆ ಹೇಳಬೇಕು ಅಂತ ಅಂದರೆ ಇಲ್ಲಿ ನಮ್ಮದು ಬಸವಪ್ಪನವರೇ ನಮಗೆ ಅತಿ ಮುಖ್ಯವಾದಂಥ ಇದು ಬಸಪ್ಪನವರು. ಮತ್ತು ಈ ಚಾಮುಂಡೇಶ್ವರಿ ತಾಯಿ ಇರೋದು ಎಲ್ಲರೂ ಬರ್ ಬಂದಂಥ ಭಕ್ತಾದಿಗಳಿಗೆ ಒಳ್ಳೇದು ಮಾಡ್ತಾ ಇದೆ. ಮತ್ತು ಐದು ಐದು ವಾರ ತೆಂಗಿನಕಾಯಿ ಕಟ್ಟಿದ್ರೆ ಅವ್ರ ಸಮಸ್ಯೆ ಏನೇ ಇದ್ರೂ ಪರಿಹಾರ ಆಗುತ್ತೆ. ಮತ್ತು ಆರೋಗ್ಯ ಸಮಸ್ಯೆ ಇದ್ರೂ ಪೂರ್ತ ಇದು ಇದಾಗುತ್ತೆ. ಮತ್ತು ಶ್ರೀಚಕ್ರದ ನೀರು ಹಾಕಿದ್ರೆ ಅವ್ರಿಗೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ, ಬಸಪ್ಪನವರು ಪಾ ಪಾದ ಕೇಳಿದಾಗ ಅವ್ರದ್ದು ಏನೇ ಕಷ್ಟ ಇದ್ದರೆ ಪರಿಹಾರ ಇದ್ರೂ ಇದಾಗುತ್ತೆ. ಮತ್ತು ವಾಮಾಚಾರ ಇದ್ದರೆ ಬಂದು ಬಸವಪ್ಪ ಪಾದ ಕೇಳಿದ್ರೆ ವಾಮಾಚಾರ ಇರುತ್ತೆ. ಮತ್ತು ಅವ್ರ ಮನೆ ಹತ್ರ ಹೋದರೆ ಮನೆ ಹತ್ರ ಹೋಗಲ್ಲ, ಮತ್ತೆ ಹೊಲದ ಹತ್ರ ಹೋಗಿ ಅದು ಯಾರು ಏನೇ ಮಾಡ್ಸಾಕಿದ್ರು ಅದೇ ಜಾಗದಲ್ಲಿ ಹೋಗಿ ತೋರಿಸಿ ಅವ್ರ ಮನೆ ಕೈಲೇ ತಗ್ಸಿ ಎಲ್ಲ ಇದು ಮಾಡುತ್ತೆ. ನಮ್ಮ ಬಸವಪ್ಪನ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಪವಾಡ ಮಾಡಿದೆ. ಅದ್ರ ಬಗ್ಗೆ ಎಲ್ಲ ಭಕ್ತಾದಿಗಳು ಬಂದು ಈ ತಾಯಿ ಚಾಮುಂಡೇಶ್ವರಿ ಹತ್ರ ಎಲ್ಲರೂ ಬಂದು ಒಳ್ಳೇದಾಗಲಿ ಅಂತ ಹೇಳ್ತಾವ್ರೆ.